ಬ್ರೇಕಿಂಗ್ ನ್ಯೂಸ್: ಶೆಡ್ನಲ್ಲಿ ಕೂಡಿಟ್ಟಿದ್ದ ಪತಿಯಿಂದ ತಪ್ಪಿಸಿಕೊಂಡು ಆಸ್ಪತ್ರೆ ಸೇರಿದ ಪೊಲೀಸ್ ಪತ್ನಿ. ಜನರಿಗೆ ನ್ಯಾಯ ಕೊಡಿಸಬೇಕಿದ್ದ ಪೊಲೀಸನೋರ್ವ ತನ್ನ ಪತ್ನಿಯ ಮೇಲೆ ಸಂಶಯಪಟ್ಟು ಶೆಡ್ನಲ್ಲಿ ಕೂಡಿಟ್ಟು ಹಲ್ಲೆ ಮಾಡಿ ಮೈಮೇಲೆ ಬೆರೆ ಎಳೆದ ನೀಚ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ವಿಜಯಪುರ ಜಿಲ್ಲೆಯ ತಿಕೋಟದಲ್ಲಿ ಪೊಲೀಸ್ ಪೇದೆಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸ್ ತನ್ನ ಹೆಂಡತಿಯ ನಡತೆ ಬಗ್ಗೆ ಸಂಶಯಪಟ್ಟು 2 ತಿಂಗಳಿಂದ ಶೆಡ್ನಲ್ಲಿ ಕೂಡಿಟ್ಟು ಹಲ್ಲೆ ಮಾಡಿ ಬರೆ ಹಾಕಿದ್ದಾನೆ. ಅಲ್ಲಿಂದ ತಪ್ಪಿಸಿಕೊಂಡು ಬಂದು ಆಸ್ಪತ್ರೆಗೆ ದಾಖಲಾಗಿರುವ ಅವನ ಪತ್ನಿ ಪ್ರತಿಮಾ ಯಲ್ಲಪ್ಪ ಆಸ್ಕೆ ಆರೋಪಿಸಿದ್ದಾಳೆ. ರಾಯಬಾಗ ತಾಲೂಕಿನ ನಿಡಗುಂಡಿ ಗ್ರಾಮದ ಪ್ರತಿಮಾ ಅಥಣಿ ತಾಲೂಕಿನ ಕನ್ನಾಳ ಗ್ರಾಮದ ಯಲ್ಲಪ್ಪ ಆಸ್ಕೆಗೆ ಕಳೆದ 10 ವರ್ಷಗಳ ಹಿಂದೆಯೇ ಮದುವೆ ಮಾಡಿಕೊಡಲಾಗಿದೆ. ಸದ್ಯ ಯಲ್ಲಪ್ಪ ವಿಜಯಪುರ ತಾಲೂಕಿನ ತಿಕೋಟದಲ್ಲಿ ಪೊಲೀಸ್ ಪೇದೆಯಾಗಿ ಕೆಲಸ ಮಾಡುತ್ತಿದ್ದು, ಇವರಿಗೆ ಮೂವರು ಮಕ್ಕಳಿದ್ದರೂ ಪತ್ನಿಯ ಶೀಲದ ಮೇಲೆ ಶಂಕೆ ಮಾಡಿ ಶೆಡ್ನಲ್ಲಿ ಕೂಡಿ ಹಾಕಿ ಮನಸಾ ಇಚ್ಛಾ ಹಲ್ಲೆ ಮಾಡಿ ಬರೆ ಹಾಕಿದ್ದಾನೆ.
ನನ್ನ ಗಂಡ 2 ತಿಂಗಳಾಯ್ತು ರೀ ಟಾರ್ಚರ್ ಮಾಡ್ತಾನ್ರಿ ಸರ. ಬರೀ ಹೊಡಿತಾನ್ರಿ, ತಲೆ ಹೊಡೆದ್ರಿ ಮತ್ತು ಬರಿ ಕೊಟ್ರಿ. ಅದಾಗುದಲ್ದ ಮತ್ತು ನಮ್ಮ ನಾದ್ನಿರ ಸಕಟ ದಿನಾಲೂ ಜೀವ ಹರಿತಾರೆ ಸರ್. ಯಜಮಾನ್ರು ಪೊಲೀಸ್ ಅದಾರ ಸರ್, ತಿಕೋಟ ಸ್ಟೇಷನ್ಗೆ ರೀ. ಏನಿಲ್ಲ, ಬರೀ ಸಂಶಯ ಮಾಡ್ತಾರೆ ಸರ. ಸಂಶಯ ಮಾಡೋದ್ರಿ, ಒಟ್ಟು ಅಷ್ಟು ಕಾಡ್ತಾರೆ ನೋಡ್ರಿ ಸರ್. ಮದುವೆಯಾಗಿ 10 ವರ್ಷ ಐತ್ರಿ ಸರ್.
ಈಗ ಯಾವ್ದ್ರಲ್ಲಿಂದ ಸುಟ್ಟಾರಮ್ಮ?
ಇದು ಚೇತರ್ಲಿ ಚಮಚಲಿ ಸುಟ್ಟಾರ, ಕಟ್ತಾರ್ಲಿ ರೀ.
ಯಾವಾಗ ಆಗೈತಿ?
ಈಗ 2 ತಿಂಗಳಾಯ್ತು ಟಾರ್ಚರ್ ಕೊಡತ್ತಾರ ಸರ್ ಭಾಳ ರೀ.
ಈಗ ನಿಮ್ಗದ
ಈಗ 15 ದಿವಸದಿಂದ ಇದು ಕೊಟ್ಟಾರ, ಬರಿ ಕೊಟ್ಟಾರ ಸರ್. ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ಅಲ್ಲಮ್ಮ, ಈಗ ನೀವು ಆ ಮನೇಲಿ ಕೂಡ ಹಾಕಿದ್ರ?
ಕಂಪ್ಲೇಂಟ್ ಕೊಟ್ಟಿಲ್ರಿ, ಮನೇಲಿ ಕೂಡ ಹಾಕ್ಯಾರ್ರಿ, ನಾನು ಹೊರಗೆ ಬಿಟ್ಟಿಲ್ರಿ. ಎಲ್ರಿ ಫೋನ್ ಮಾಡ್ತಾಳ ತಂದು ನನಗೆ ಒಟ್ಟು ಕಾವಲ ಮಾಡ್ಕೋತದಾರ ಸರ್. ಯಾವ ವಿಷಯಕ್ಕೆ ಏನಿದೆ, ಬರೀ ಸಂಶಯ ಮಾಡೋದ್ರಿ. ಯಾರು ನೋಡ್ದಿ, ಇಲ್ಲಿ ನೋಡ್ದಿ, ಆ ಕಡೆಕ್ ನೋಡ್ತಿ, ಈ ಕಡೆಕ್ ನೋಡ್ತಿ, ಇದೆ ಸರ್.
ಇದು ಮದುವೆ ಆದಾಗಿಂದ ಐತೇನು ಈಗ?
ಈಗ ಜಾಸ್ತಿ ಆಗೈತ್ರಿ, ಈಗ 2 ತಿಂಗಳ ಚಾಲೂ ಆಗೈತ್ರಿ ಸರ್. ಮಕ್ಳು ಅದಾರ, 3 ಜನ ಅದಾರ. ಒಬ್ಬ ಹುಡುಗ ಅದಾನ್ರಿ, ಇಬ್ರು ಜನ ಹುಡುಗಿಯರ್ ಅದಾರ ಸರ್.
ಈಗ ಶೆಡ್ಡಲ್ಲಿ ಕೂಡ ಹಾಕಿದ್ರಮ್ಮ ನೀವು?
ಹ್ಞೂ ರೀ ಸರ್.
ಎಲ್ಲಿ?
ಹೊಲ್ದಾನ ಮನೆಯಲ್ಲಿ ಕೂಡ ಹಾಕಿದಾರೆ ಸರ್.
ಫೋನ್ ಅದು ಏನಿಲ್ಲ?
ಏನು ಫೋನ್ ಇಲ್ಲ.
ಊಟ ಅದು?
ಊಟ ಅದು ಸ್ವಲ್ಪ ಸ್ವಲ್ಪ ಅಷ್ಟ ಕೊಡ್ತಿದ್ರಿ, ಜಾಸ್ತಿ ಮಾಡ್ಕೊಡ್ಲಾತಿದ್ರಿ.
ಈ ಮತ್ತೆ ಹೆಂಗ್ ತಪ್ಪಿಸ್ಕೊಂಡು?
ಭಾಳ ಹಿಂಸೆ ಕೊಟ್ಟಾರ, ಚಿತ್ರ ಹಿಂಸೆ ಕೊಡಕತ್ತಾರ್ರಿ ಅವ್ರು. ನಮ್ಮ ನಾದ್ನಿಯರ್ ಸಕಟ ಅವ್ರ ಸಕಟ ನಿನ್ ಬಾಯಾಗ ಅರ್ಬಿ ತುಂಬಿ ನಿನ್ನ ಕೊಲ್ತುನು, ನಿನ್ನ ಇಲ್ಲ ಅನಿಸ್ತುನು, ನೀ ಎಲ್ಲಿ ಓಡಿ ಹೋಗಿ ಅಂತ ಹೇಳ್ತುನು, ದಿನ ಚತ್ತಕ ಬರೀ ಹೊಲ್ದಾಗ ಕಾಡಿಸ್ತಾರ್ರಿ.
ನನ್ನ ಪತಿ ಮಾತ್ರ ಅಲ್ಲ, ನನ್ನ ಮೇಲೆ ಅವನ ಅಕ್ಕ ತಂಗಿಯರು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾಳೆ.
ನನ್ನ ತವರು ಮನೆಯವರು ನನಗೆ ನೋಡಲು ಬಂದಾಗ ಅವರಿಗೂ ಸಹ ನನ್ನ ಪತಿ ಬೆದರಿಕೆ ಹಾಕಿದ್ದಲ್ಲದೆ, ನಿಮ್ಮ ಮಗಳು ಬೇರೆಯವರೊಂದಿಗೆ ಓಡಿ ಹೋಗಿದ್ದಾಳೆ ಎಂದು ದೂರು ಕೊಟ್ಟು ನಿಮ್ಮ ಮೇಲೆಯೇ ಕೇಸು ದಾಖಲಿಸುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾನೆ. ಶೆಡ್ನಲ್ಲಿ ಯಾರೂ ಇಲ್ಲದ ವೇಳೆ ತಪ್ಪಿಸಿಕೊಂಡು ಬಂದು ಬೆಳಗಾವಿ ಮಹಿಳಾ ಸಂಘದ ಸಹಾಯದಿಂದ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ನಾಳೆ ಬೆಳಿಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ ಅವರನ್ನು ಭೇಟಿಯಾಗಿ ನನ್ನ ಪತಿಯ ಮೇಲೆ ದೂರು ಕೊಡುವುದಾಗಿ ಪ್ರತಿಮಾ ತಿಳಿಸಿದ್ದಾಳೆ. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.